ಎಷ್ಟೊಂದು ಜೋರಾಗಿ ಒಂದು ಸಣ್ಣ ಮಳೆಗೆ ಇಷ್ಟೊಂದು ನೀರು ವ್ಯರ್ಥವಾಗಿ ಹೋಗ್ತಾ ಇದೆ. ಈ ವ್ಯರ್ಥವಾಗಿ ಹೋಗ್ತಾ ಇರ್ತಕ್ಕಂಥ ಈ ನೀರನ್ನ ನಮ್ಮ ರೀಚಾರ್ಜ್ ಪಿಟ್ಟಿಗೆ ಕೊಟ್ಟರೆ ತುಂಬ ರೀಚ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ. ಸ್ವಲ್ಪ ಹೊತ್ತು ಮಳೆ ಬಂತಷ್ಟೇ, ಆ ಸ್ವಲ್ಪ ಹೊತ್ತು ಬಂದಂಥ ಮಳೆಗೆ ಇಷ್ಟು ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕುಡ್ಲೂರು ಗ್ರಾಮಕ್ಕೆ ಬಂದಿದ್ದೀವಿ. ಈ ಒಂದು ಗ್ರಾಮದಲ್ಲಿ ಯುವ ರೈತರು, ಸೈನಿಕರು ಆದಂಥ ಮನೂರವರು ಕರೆ ಮಾಡಿ ನಮ್ಮ ಬೋರ್ವೆಲ್ನಲ್ಲಿ ನೀರು ಕಡಿಮೆ ಆಗಿದೆ, ರೀಚಾರ್ಜ್ ಮಾಡಿಕೊಡಿ ಅಂತೇಳಿ ಕರೆದಿದ್ರು. ಬನ್ನಿ, ಮನು ಅವ್ರನ್ನ ಮಾತಾಡಿಸ್ತಾ ಈ ಒಂದು ಬೋರ್ವೆಲ್ ರೀಚಾರ್ಜ್ ಕೆಲಸವನ್ನು ಯಾವ ರೀತಿ ಮಾಡ್ತೀವಿ, ಏನೆಲ್ಲ ಪ್ರಕ್ರಿಯೆಗಳನ್ನು ಮಾಡ್ತೀವಿ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ.
ನನ್ನ ಹೆಸರು ಮನು ಅಂತ. ನಾನು ಕಡ್ಲೂರು ಗ್ರಾಮದಲ್ಲಿ ಇರುವಂಥ ವಾಸಿ. ಬಟ್ ನಾನು ಇಲ್ಲಿ ಕಡ್ಲೂರಲ್ಲಿ ತೋಟ ಮಾಡಿದ್ದೀವಿ. ನಮ್ಮ ತೋಟದಲ್ಲಿ ಸುಮಾರು ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ನೀರು ಸಂಪೂರ್ಣವಾಗಿ ನಿಂತು ಹೋಗಿತ್ತು. ಇವಾಗ ಬೋರ್ವೆಲ್ ರೀಚಾರ್ಜ್ಗೋಸ್ಕರ ನಮ್ಮ ರಮೇಶ್ ಗೌಡ್ರನ್ನ ನಾವು ಸಂಪರ್ಕ ಮಾಡಿ ಅವ್ರ ವೀಡಿಯೋಗಳನ್ನ ತುಂಬ ನೋಡಿ, ತುಂಬ ಥರದಿಂದ ನಾನು ಸರ್ಚ್ ಮಾಡ್ತಾ ಇದ್ದೆ. ನೋಡಿಬಿಟ್ಟು ನನಗೆ ತುಂಬ ಇಷ್ಟ ಆಯಿತು ಅವ್ರು ಮಾಡ್ತಾ ಇರೋದನ್ನ ನೋಡಿ. ಅವರನ್ನು ಕರೆಸಿ ನಮ್ಮ ತೋಟದಕ್ಕೆ ಎರಡು ಈಗ ಎರಡು ಕಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ಮೊದಲನೇ ಪ್ರಾಜೆಕ್ಟ್ ಕೈ ಹಾಕಿದ್ದೀವಿ. ನೋಡೋಣ ಇಲ್ಲಿ ಯಾವ ರೀತಿ ಮಾಡ್ತಾರೆ. ರೈತರಿಗೆ ಒಂಥರ ಸರಳವಾಗಿ, ಸರಳ ವಿಧಾನದಲ್ಲಿ ತುಂಬ ಅಚ್ಚುಕಟ್ಟಾಗಿ ಬೆಳಗ್ಗೆಯಿಂದ ಪಾಪ ನಮ್ಮ ಜೊತೆ ನಿಂತುಕೊಂಡು ತುಂಬ ನಮ್ಮ ಕಷ್ಟಕ್ಕೆ ಸ್ಪಂದಿಸಿ ಮಾಡಿಸ್ತಾ ಇದ್ದಾರೆ. ನೋಡುವ ಯಾವ ರೀತಿ ಆಗುತ್ತಾ ಇದೆ ಅಂತೇಳಿ. ಈಗ ಇನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗ ನೋಡುವ ಸರ್, ಈಗ ಯಾವ ರೀತಿ ಬರುತ್ತದೆ ಎಂದು ಬಂದ್ಬಿಟ್ಟು ನಾವು ಮುಂದಿನ ವಿಚಾರಣೆಯನ್ನು ನಾವು ತಿಳಿಸ್ತೀವಿ.
ನಮ್ಮ ಸಿಬ್ಬಂದಿಗಳು ಈಗ ಕೇಸಿನ ಪೈಪಿಗೆ ಆರು ಎಮ್ ಎಮ್ಮಿನ ರಂಧ್ರವನ್ನು ಹಾಕ್ತಾ ಇದ್ದಾರೆ. ರಂಧ್ರವನ್ನು ಹಾಕಬೇಕಾದ್ರೆ ತುಂಬ ಜಾಗರೂಕತೆಯಿಂದ ಒಳಗಿನ ಪೈಪಿಗೆ ಹಾನಿಯಾಗದೇ ರೀತಿಯಲ್ಲಿ ರಂಧ್ರವನ್ನು ಹಾಕಬೇಕಾಗುತ್ತೆ. ಆ ಕೆಲಸವನ್ನು ನಮ್ಮ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಈಗ
ಪ್ರತಾ ತಡಿ, ವಿಡಿಯೋ ಮಾಡ್ಕೊಂತ.
ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು ಎರಡು ಸುತ್ತು ಸುತ್ತಿ ಗಟ್ಟಿಯಾಗಿ ಪ್ಲಾಸ್ಟಿಕ್ ಹಗ್ಗದಿಂದ, ನೈಲಾನ್ ಹಗ್ಗದಿಂದ ಬಿಗಿಯಾಗಿ ನಮ್ಮ ಸಿಬ್ಬಂದಿಗಳು ಕಟ್ತಾ ಇದ್ದಾರೆ. ಇದನ್ನು ತುಂಬ ಬಿಗಿಯಾಗಿ ಕಟ್ಟಬೇಕು, ಎಲ್ಲೂ ಸುಕ್ಕ ಬರ್ದೇ ರೀತಿಯಲ್ಲಿ ಟೈಟ್ ಮಾಡ್ಕೊಂಡು ಕಟ್ಟಬೇಕು. ನೈಲಾನ್ ಮೆಸ್ಸನ್ನು ಸುತ್ತಿದ ನಂತರ ಗಟ್ಟಿಯಾಗಿ ಎಚ್ ಡಿ ಬಿ ನೆಟ್ಟನ್ನು ಎರಡು ಸುತ್ತು, ಏನು ನಾವು ಅಕ್ವಾ ಮೆಸ್ಸು ನೈಲಾನ್ ಮೆಸ್ಸನ್ನು ಸುತ್ತಿದ್ದೀವಿ, ಈ ಒಂದು ಮೆಸ್ಸಿನ ರಕ್ಷಣೆಗಾಗಿ ಎಚ್ ಡಿ ಬಿ ನೆಟ್ಟು ಈ ಒಂದು ಮೆಸ್ಸನ್ನು ಬಿಗಿಯಾಗಿ ಸುತ್ತಿ ಪ್ಲಾಸ್ಟಿಕ್ ವೈರಿಂದ ಗಟ್ಟಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾಂ, ಟೈಟಾಗಿ ಕಟ್, ಟೈಟಾಗಿ ಕಟ್.
ತಡಿ ಒಂದು ನಿಮಿಷ, ಎರಡು ರೌಂಡ್ ಎರಡು ರೌಂಡ್.
ಹೆಸರು ರಾಜು ಅಂತ. ನಾನು ಪಕ್ಕದ ತೋಟದಲ್ಲಿ ಇರೋದು. ನಮ್ಮ ಬೋರ್ವೆಲ್ಲು ತುಂಬ ಕಡಿಮೆ ಆಗಿದೆ. ಒಂದ್ಸರಿ ಇಲ್ಲಿ ರೀಚಾರ್ಜ್ ಮಾಡ್ತಾ ಇರೋದು ನೋಡ್ತಾ ಇದ್ದೀನಿ. ಇದನ್ನು ಅನುಕೂಲ ಆಯಿತು ಅಂದರೆ ನನ್ನ ಹತ್ರ ಮೂರು ಬೋರ್ ಇದ್ದಾವೆ, ಅದನ್ನು ಮಾಡಿಸ್ಪ ಮಾಡಿಸ್ಬೇಕು ಅಂತ ನೋಡ್ತಾ ನೋಡೋಣ ಅಂತ ಬಂದಿದ್ದೀನಿ.
ತಳ್ಳು ಈ ಕಡೆಯಿಂದ, ಎತ್ತಿ ಕಡೆ ತಳ್ಳು ಅದನ್ನ.
ಸರ್, ಇಲ್ಲಿವರೆಗೂ ಇಲ್ಲಿವರೆಗೂ ನಿಮ್ಮೂರಲ್ಲಿ ಬೋರ್ವೆಲ್ ಫೇಲ್ ಆದರೆ ಏನು ಮಾಡ್ತಿದ್ರಿ ಸರ್?
ಅನುಕೂಲ ಒಂದು ಬಿಟ್ಟು ಮತ್ತೆ ಇನ್ನೊಂದು ತೋರಿಸ್ತಿದ್ರು. ಈ ಥರ ರೀಚಾರ್ಜ್ ಮಾಡಿದ್ದು ಯಾರು ಎಲ್ಲೂ ನೋಡಿಲ್ಲ ನಾವು.
ಅಂದರೆ ಒಂದೇ ಜಮೀನಿನಲ್ಲಿ ಎರಡು, ಮೂರು, ನಾಲ್ಕು ಬೋರ್ವೆಲ್,
ಎರಡು, ಮೂರು, ನಾಲ್ಕು ನಮ್ಮಲ್ಲೇ ಇದ್ದಾವೆ. ಒಂದೇ ಜಮೀನಲ್ಲಿ ನಾಲ್ಕು ಬೋರ್ ಇದ್ದಾವೆ.
ಒಂದು ಬೋರ್ವೆಲ್ ಫೇಲ್ ಆಗಿದ ತಕ್ಷಣ ಮತ್ತೊಂದು ಬೋರ್ವೆಲ್ ಸರ್.
ಮತ್ತೊಂದು ಬೋರ್ ಮತ್ತೊಂದು ಬೋರ್ ಬಿಟ್ಟರೆ ಬೇರೆ ಕಡೆಯಿಂದ ಇದು ಮಾಡ್ಕೊಂಡು.
ಅದಕ್ಕೋಸ್ಕರನೇ ನಾವು ಸಾವಿರಾರು ವರ್ಷಗಳಿಂದ ಭೂಮಿಯಲ್ಲಿ ಅಂತರ್ಜಲ ಏನು ಸ್ಟೋರೇಜ್ ಆಗಿತ್ತು ಅದನ್ನು ಬೋರ್ವೆಲ್ ತಂತ್ರಜ್ಞಾನದ ಮೂಲಕ ತೆಗ್ದು ಹೊರಗಾಕ್ತಾ ಇದ್ದೀವಿ.
ಹಾಂ,
ನೀರು ಖಾಲಿ ಆಗ್ತಾ ಇದೆ. ಹಾಗಾಗಿ ಅದಕ್ಕಿರೋದು ಒಂದೇ ಪರಿಹಾರ, ಇನ್ನೊಂದು ಬೋರ್ ತೆಗ್ಸೋದಲ್ಲ ಪರಿಹಾರ, ಅದಕ್ಕಿರೋದು ಒಂದೇ ಪರಿಹಾರ, ಮಳೆ ನೀರನ್ನ ಬೋರ್ವೆಲ್ಲಿಗೆ, ಕೊಳವೆ ಬಾವಿಗೆ ರೀಚಾರ್ಜ್ ಮಾಡೋ ಅಂಥ ತಂತ್ರಜ್ಞಾನವನ್ನು ಬಳಸ್ಕೊಂಡು ರೀಚಾರ್ಜ್ ಮಾಡಿ ಅಂತರ್ಜಲವನ್ನು ಹೆಚ್ಚಿಸೋ ಅಂಥ ಒಂದು ತಂತ್ರಜ್ಞಾನ ಇದು. ಇವತ್ತು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಿಮಗೆ ಹಂತ ಹಂತವಾಗಿ ತೋರಿಸ್ತೀವಿ. ನೀವು ಕೂಡ ನಿಮ್ಮ ಊರಿನ ಗ್ರಾಮಸ್ಥರಿಗೆಲ್ಲರೂ ಕೂಡ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು ಸರ್.
ಓಕೆ, ಮಾಡಿಸ್ತೀವಿ ಸರ್.
ಕೆಲಸ ಮಾಡೋ ಟೈಮಲ್ಲಿ ಮಳೆ ಬಂದಿದೆ. ಈಗ ನಲವತ್ತು ಎಮ್ ಎಮ್ ಜಲ್ಲಿ ನಂತರ ಇಪ್ಪತ್ತು ಎಮ್ ಎಮ್ ಜಲ್ಲಿಯನ್ನು ಹಾಕಿ ಸಮಾನವಾಗಿ ಹರಡ್ತಾ ಇದ್ದಾರೆ. ಈಗ ಇಪ್ಪತ್ತು ಎಮ್ ಎಮ್ ಜಲ್ಲಿ ನಂತರ ಎಚ್ ಡಿ ಬಿ ನೆಟ್ಟನ್ನು ಚಾಪೆ ರೀತಿಯಲ್ಲಿ ಹಾಸ ಅಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇದು ಕೆಲಸ, ಈ ಕೆಲಸ ಮಾಡಬೇಕು. ಅದು ಹಾಕು, ಇಲ್ಲಿಗೆ ಹಾಕು, ಇಲ್ಲಿಗೆ ಹಾಕು, ಸಾಕು.
ಈಗ ಆರು ಎಮ್ ಎಮ್ಮಿನ ಜಲ್ಲಿಯನ್ನು ಮೆಸ್ಸಿನ ಮೇಲೆ ಹಾಸ್ತಾ ಇದ್ದೀವಿ. ಎಷ್ಟೊಂದು ಜೋರಾಗಿ ಒಂದು ಸಣ್ಣ ಮಳೆಗೆ ಇಷ್ಟೊಂದು ನೀರು ವ್ಯರ್ಥವಾಗಿ ಹೋಗ್ತಾ ಇದೆ. ಈ ವ್ಯರ್ಥವಾಗಿ ಹೋಗ್ತಾ ಇರ್ತಕ್ಕಂಥ ಈ ನೀರನ್ನ ನಮ್ಮ ರೀಚಾರ್ಜ್ ಪಿಟ್ಟಿಗೆ ಕೊಟ್ಟರೆ ತುಂಬ ರೀಚ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ. ಸ್ವಲ್ಪ ಹೊತ್ತು ಮಳೆ ಬಂತಷ್ಟೇ, ಆ ಸ್ವಲ್ಪ ಹೊತ್ತು ಬಂದಂಥ ಮಳೆಗೆ ಇಷ್ಟು ನೀರು ವ್ಯರ್ಥವಾಗಿ ಹರಿದು ಹೋಗ್ತಾ ಇದೆ.